ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಹಲವಾರು ವಿಚಾರಗಳನ್ನು ನಾವು ನಿಮ್ಮ ಜೊತೆ ಹಂಚಿಕೊಳ್ತಾ ಬಂದಿದ್ದೇವೆ. ಬಿ ಎಂ ಫ್ಯೂಚರಾಲಜಿ ರಿಸರ್ಚ್ ಸೆಂಟರ್ನವರ ಹಲವು ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಬಂದಿದ್ದೇವೆ. ನಿಮಗೆ ಇದರಿಂದ ಉಪಯೋಗವಾಗ್ತಾ ಇದೆ ಎಂಬುದು ನಿಮ್ಮೆಲ್ಲರ ಪ್ರತಿಕ್ರಿಯೆಯಿಂದ ನಮಗೆ ಅರ್ಥವಾಗ್ತಾ ಇದೆ. ಅಂದರೆ ನಮ್ಮ ಜೀವನದಲ್ಲಿ ಏನು ನಡೆಯಬಹುದು, ಏನಾಗಬಹುದು, ನಮ್ಮ ಭವಿಷ್ಯ ಹೇಗಿರುತ್ತೆ, ನಮ್ಮ ಆರೋಗ್ಯ ಹೇಗಿರುತ್ತೆ, ನಮ್ಮ ಜೀವನ ರೀತಿ ಹೇಗಿರುತ್ತೆ, ಶ್ರೀಮಂತಿಕೆ, ಧನಾಗಮ ಎಲ್ಲವೂ ಹೇಗಾಗುತ್ತದೆ, ನಮ್ಮ ಜೀವನ ಯಾವಾಗ ಅಭಿವೃದ್ಧಿ ಆಗುತ್ತದೆ ಎಂದು ತಿಳಿಯುವಂಥ ಕುತೂಹಲ ಎಲ್ಲರಿಗೂ ಇದೆ. ಅಂಥ ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದ ಬಂದಿದ್ದೇನೆ. ಇವತ್ತು ಸಹ ಅಂತಹ ಮತ್ತೊಂದು ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕೆಂದಿದ್ದೇನೆ. ನಾನು ಮುಂದೆ ಧನಿಕನಾಗುವುದು ಹೇಗೆ ಸೂಚನೆ, ನಾನು ಮುಂದೆ ಧನಿಕನಾಗುತ್ತೇನೆಯೇ, ಹಣ ಬರುತ್ತದೆಯೇ ಎಂಬುದು ಕೆಲವರ ಅನಿಸಿಕೆ, ಕೆಲವರಿಗೆ ಅನಿಸಿರ್ಬೋದು. ನಾನು ಯಾವ ರೀತಿ ಕಷ್ಟಪಡಬೇಕಾಗುತ್ತದೆ, ನನ್ನ ಕಷ್ಟಗಳು ಯಾವ ರೀತಿ ಬರುತ್ತದೆ ಇನ್ನೊಬ್ಬರ ಚಿಂತೆಯಾಗಿರ್ಬೋದು. ನಾನು ದುಡಿದು ಗಳಿಸಿದ ಆಸ್ತಿ ನನ್ನಲ್ಲಿ ಉಳಿಯುತ್ತದೆಯೇ, ನನ್ನ ಆರೋಗ್ಯ ಕೆಟ್ಟು ನನಗೇನೋ ತೊಂದರೆ ಆಗುತ್ತದೆ ಎಂಬುದು ಇನ್ನೂ ಕೆಲವರ ಪ್ರಶ್ನೆ. ಇದಕ್ಕೆಲ್ಲವನ್ನೂ ನಾವು ನಮ್ಮ ಹಸ್ತವನ್ನು ನೋಡಿ ಏನು ಎಂಬುದನ್ನು ತಿಳಿದುಕೊಂಡಾಗ ನಮ್ಮ ಜೀವನ ಸುಖವಾಗಿರುತ್ತದೆ, ಸಂತೋಷದಿಂದ ಕೂಡಿರುತ್ತದೆ. ಅದಕ್ಕಾಗಿ ನೀವು ಇಂಥ ವಿಚಾರಗಳನ್ನು ಹೊತ್ತು ಬರ್ತಿರುವ Maniyat Times YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಬೇಕೋ ಅದನ್ನು ಅಳವಡಿಸಿಕೊಂಡಾಗ ನಿಮ್ಮ ಜೀವನ ಸುಖ ಸಂತೋಷದಿಂದ ಕೂಡಿರುತ್ತದೆ, ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗ್ತೀರಿ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ ಎಲ್ಲ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಿ. ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರ ಮೂಲಕ ನಿಮ್ಮ ಭವಿಷ್ಯವನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಿ ತಿಳಿಯುವಂತಹ ಆಸಕ್ತಿ ಇದ್ದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಹಾಯ್ ಅಂತ ಕಳಿಸಿ, ಇಲ್ಲ ಎಸ್ ಅಂತ ಕಳಿಸಿ, ಏನಾದರೂ ಕಳಿಸಿ. ಕೂಡಲೇ ನಾವು ನಿಮಗೆ ಒಂದು ತಿಳುವಳಿಕೆ ಪತ್ರ ಕಳಿಸ್ಕೊಡ್ತೇವೆ. ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ನಿಮ್ಮ ಮೊಬೈಲಿನಲ್ಲಿ ನೋಡಿ ತಿಳಿದುಕೊಂಡು ಮುಂದೇನಾಗಬಹುದು, ಹೇಗಿರುತ್ತದೆ ಎಂಬುದನ್ನು ತಿಳಿದುಕೊಂಡು ಜೀವನವನ್ನು ರೂಪಿಸಿಕೊಳ್ಳಲು ಸಾಧ್ಯ. ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಗೆ ಹಾಕಿದ್ರೆ ನಿಮ್ಗೆ ಉತ್ತರ ಸಿಗೋದಿಲ್ಲ. ಇದರಲ್ಲಿ ಕೊಟ್ಟು ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸ್ ಮೆಸೇಜ್ ಮಾಡಬೇಕು. ವಾಟ್ಸಪ್ ಮೆಸೇಜ್ ಹಲವರು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ತಿದ್ದಾರೆ, ಅದಕ್ಕೆ ನಮ್ಮಿಂದ ರಿ ಉತ್ತರ ಸಿಗೋದು ಕಷ್ಟ ಆಗುತ್ತದೆ. ಆದರೆ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ.
ಈಗ ವಿಷಯಕ್ಕೆ ಬರುತ್ತೇನೆ. ಮುಂದೆ ನಾನು ಶ್ರೀಮಂತನಾಗುತ್ತೇನೆಯೇ, ನಮ್ಮ ಹಣ ಬಂದು ಸೇರುತ್ತೆ ಎಂಬುದನ್ನು ನೀವು ಯೋಚನೆ ಮಾಡುವಾಗ ಮೊದಲನೇದಾಗಿ ನಾವು ನೋಡಬೇಕಾಗಿ ನೋಡಿ, ಸೂರ್ಯಪರ್ವ ನಿಮ್ಗೆ ಗೊತ್ತಿದೆ ನೋಡಿ. ಸೂರ್ಯಪರ್ವದಲ್ಲಿ ಇದು ಸೂರ್ಯ ಬೆರಳು ಅಂದರೆ ನಮ್ಮ ಉಂಗುರ ಬೆರಳು ಕೆಳಗಡೆ ಈ ರೀತಿಯ ಒಂದು ಮೀನಿನ ಚಿಹ್ನೆ. ಮೀನಿನ ಚಿಹ್ನೆ ಇದ್ದರೆ ನೀವು ವಿದೇಶದಿಂದ ಹಣವನ್ನು ಗಳಿಸುವಂತಹ ಕೆಲಸಗಳನ್ನು ಮಾಡಿದರೆ ಯಶಸ್ವಿಯಾಗುತ್ತೀರಿ, ನಿಮ್ಮ ವಿದೇಶದಿಂದ ಯಶಸ್ಸು. ಅದೇ ರೀತಿ ಇಲ್ಲಿ ನೋಡಿ, ಸಂಚಾರ ಚಿಹ್ನೆ, ಇದು ಸಂಚಾರ ಚಿಹ್ನೆ ಎಲ್ಲಿರುತ್ತೆ? ಅದು ಚಂದ್ರಪರ್ವದ ಪಕ್ಕದಲ್ಲಿರುತ್ತದೆ. ಅದು ಸಂಚಾರ ಚಿಹ್ನೆಯು ಇದ್ದರೆ ನೀವು ವಿದೇಶದಿಂದ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡ್ತೀರಿ, ವಿದೇಶಕ್ಕೆ ಹೋಗ್ತೀರಿ, ಹಣ ಸಂಪಾದನೆ ಮಾಡ್ತೀರಿ ಎಂಬುದನ್ನು ತಿಳಿಯಬಹುದು. ಅಥವಾ ನೀವು ಸಂಭಾಷಣಾ ಚತುರರಾಗಿ, ಅಂದರೆ ರಿಲೇಷನ್ಶಿಪ್ ಅಂದರೆ ಉತ್ತಮವಾದ ಮಾ ಸಂಭಾಷಣೆಗಾರ ಅಥವಾ ಕಮ್ಯುನಿಕೇಷನ್ ಸ್ಕಿಲ್ಲಿನಿಂದ ನೀವು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ಶ್ರೀಮಂತರಾಗುತ್ತೀರಿ. ಕಲಾವಿದರಾಗ್ಬೋದು, ಇಲ್ಲ ನೀವು ಲಾಯರ್ ಆಗ್ಬೋದು, ಅಥವಾ ಮಾರಾಟ ಪ್ರತಿನಿಧಿ ಆಗ್ಬೋದು, ವ್ಯಾಪಾರ ವ್ಯವಹಾರದಲ್ಲಿ ಆಗಿರ್ಬೋದು. ನೀವು ಕಲಾವಿದರಾಗಿ ಅಭಿನಯ ಮಾಡುವಂಥ ಜನರಾಗಿರ್ಬೋದು. ಅಂದರೆ ಮಾತಿನಿಂದ ನೀವು ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುವಂಥ ಸಾಧ್ಯತೆ ಹೆಚ್ಚಿದೆ. ಇದೇ ಅದರಲ್ಲಿ ಈ ಬುಧಪರ್ವವು ಎತ್ತರವಾಗಿದ್ದರೆ ಬುಧಪರ್ವವು ಎತ್ತರವಾಗಿದ್ದರೆ ನಿಮಗೆ ಇದರಲ್ಲಿ ಮೀನಿನ ಚಿಹ್ನೆ, ಇದು ಈ ಬುಧಪರ್ವ ಕಿರುಬೆರಳ ಕೆಳಗೆ ಎತ್ತರವಾಗಿದ್ದರೆ, ಸಾಮಾನ್ಯಕ್ಕಿಂತ ಎತ್ತರವಾಗಿದ್ದರೆ ಅವರು ಧನ ಐಶ್ವರ್ಯ ಕೀರ್ತಿವಂತರಾಗಿ ಜೀವನದಲ್ಲಿ ಸಂತೋಷವನ್ನು ಅನುಭವಿಸುತ್ತಾರೆ ಎಂದು ತಿಳ್ಕೋಬೇಕು. ಅಂದರೆ ನೋಡಿ, ಈಗ ನೋಡಿ, ಹಲವು ಉತ್ತಮವಲ್ಲದ ಎಂದು ತಿಳಿಯಬೇಕು. ಯಾವುದು? ಲವ್ ಮ್ಯಾರೇಜ್, ವಿವಾಹ. ವಿವಾಹ ನೋಡಿ, ಇದು ವಿವಾಹ ರೇಖೆ, ವಿವಾಹ ರೇಖೆ, ವಿವಾಹ ರೇಖೆ. ಈ ರೀತಿ ವಿವಾಹ ರೇಖೆ ಒಂದೇ ಇದ್ದರೆ, ಒಂದೇ ವಿವಾಹ ರೇಖೆ ಇದ್ದರೆ, ಇದು ಒಂದೇ ಒಂದು ವಿವಾಹ ರೇಖೆ ಇದ್ದರೆ ಅದು ಒಳ್ಳೆಯದಲ್ಲ, ಉತ್ತಮವಲ್ಲ. ಎರಡು ವಿವಾಹ ರೇಖೆ ಇದ್ದಾಗ ರೇಖೆ ಇದ್ದರೆ ಅದರಲ್ಲಿ ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇರುತ್ತದೆ. ಆದ್ದರಿಂದ ನೀವು ಮದುವೆ ಆದಮೇಲೆ ನಿಮಗೆ ಹೆಚ್ಚಿನ ಅನುಕೂಲವಾಗಿ ಜೀವನ ಸೌಲಭ್ಯಗಳು ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ. ಒಂದೇ ರೇಖೆ ಇದ್ದರೆ ಅದು ನಿಮಗೆ ಮದುವೆ ಆದ ಮೇಲಂತಹ ಬರುವಂಥ ಸೌಲಭ್ಯಗಳು ಕಡಿಮೆ. ಆದರೆ ಎರಡು ರೇಖೆಗಳಿದ್ದಾಗ ಮದುವೆ ಆದ ಮೇಲೆ ನಿಮ್ಮ ಜೀವನ ಉತ್ತಮಗೊಳ್ಳುವಂಥ ಸಾಧ್ಯತೆ ಇದೆ. ಲವ್ ಮ್ಯಾರೇಜ್ನಲ್ಲಿಯೂ ಉತ್ತಮ ಫಲವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಒಂದು ವೇಳೆ ಈ ಮದುವೆ ರೇಖೆ ಕೆಳಗೆ ಹಿಂಗೆ ತಿರುಗಿದ್ದರೆ, ಕೆಳಗೆ ತಿರುಗಿದ್ದರೆ, ಒಂದು ಕೆಳಗೆ ತಿರುಗಿದ್ದರೆ ನಿಮ್ಮ ಸಂಗಾತಿ ನಿಮ್ಮ ಮೇಲೆ ಅಧಿಕಾರವನ್ನು ಚಲಾಯಿಸುವಂತಹ ವ್ಯಕ್ತಿಯಾಗಿರುತ್ತಾರೆ. ನಿಮ್ಮ ಮೇಲೆ ಅಧಿಕಾರವನ್ನು ಚಲಾಯಿಸುವಂತಹ ವ್ಯಕ್ತಿಯಾಗಿರುತ್ತಾರೆ. ಶುಕ್ರಪರ್ವ ಚೆನ್ನಾಗಿದ್ದರೆ, ಶುಕ್ರಪರ್ವ ನಿಮ್ಗೆ ಗೊತ್ತು, ಇದು ಶುಕ್ರಪರ್ವ, ಈ ಶುಕ್ರಪರ್ವ ಇದೆ ನೋಡಿ, ಈ ಶುಕ್ರಪರ್ವ ಚೆನ್ನಾಗಿದ್ದರೆ, ಈ ಶುಕ್ರಪರ್ವ ಚೆನ್ನಾಗಿದ್ದರೆ ಒಳ್ಳೆಯ ಹಣವಂತರಾಗ್ತೀರಿ, ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ. ಮದುವೆಯಾದ ಮೇಲೆ ಹೆಚ್ಚಿನ ಅನುಕೂಲಗಳು ನಿಮಗೆ ದೊರೆತು ನೀವು ಜೀವನದಲ್ಲಿ ಉತ್ತಮ ಸಾಧನೆ ಮಾಡುತ್ತೀರಿ. ಹೃದಯ ರೇಖೆಯಿಂದ ಆಯುಷ ರೇಖೆಗೆ, ಹೃದಯ ರೇಖೆಯಿಂದ ಆಯುಷ ರೇಖೆಗೆ ನೋಡಿ, ಇಲ್ಲಿಂದ ಹೃದಯ ರೇಖೆಯಿಂದ ಆಯುಷ ರೇಖೆಗೆ ನೋಡಿ, ಹೀಗೆ ಹೀಗೆ ರೇಖೆಗೆ ಬೆಳೆದಿದ್ದರೆ ಇವರು ಆಳವಾದ ಪ್ರಣಯ ಜೀವಿಗಳಾಗಿರುತ್ತಾರೆ, ಆಳವಾದ ಪ್ರಣಯ ಜೀವಿಯಾಗಿರುತ್ತಾರೆ ಈ ರೀತಿ ರೇಖೆಗಳಿದ್ದರೆ. ಇನ್ನು ಒಂದು ವೇಳೆ ಇದರಲ್ಲಿ ಇಲ್ಲಿ ಚಾಪೆ ಇದ್ದರೆ, ಚಾಪೆಯ ಚಿಹ್ನೆ ಇದ್ದರೆ ನೀವು ಎಷ್ಟೇ ಪ್ರೀತಿಸಿದರೂ ಅದನ್ನು ಮುಂದುವರಿಸಿಕೊಂಡು ಹೋಗಿ ಮುಂದುವರಿಸಿಕೊಂಡು ಹೋಗಲು ಸಾಧ್ಯವಾಗದು ಎಂಬುದನ್ನು ತಿಳಿದುಕೊಂಡಿರಬೇಕು. ಈ ರೀತಿ ಶುಕ್ರಪರ್ವದಲ್ಲಿ ಚಾಪೆ ಇದ್ದರೆ ನೀವು ಎಷ್ಟೇ ಪ್ರೀತಿಸಿದರೂ, ಎಷ್ಟೇ ಇಷ್ಟಪಟ್ಟರೂ ಜೀವನದಲ್ಲಿ ಅದನ್ನು ಮುಂದುವರಿಸಿಕೊಂಡು ಹೋಗಲು ಸಾಧ್ಯವಾಗದು ಎಂಬುದನ್ನು ತಿಳ್ಕೊಂಡಿರಬೇಕು. ಈಗ ಇಂತಹ ಹಲವು ವಿಚಾರಗಳು ಇದೆ, ಇಂಥ ವಿಚಾರಗಳನ್ನು ತಿಳ್ಕೊಂಡಿದ್ದೀವಿ ನಾವು. ಈಗ ಇಂಥ ವಿಚಾರಗಳನ್ನು ತಿಳ್ಕೊಂಡಿದ್ದೀವಿ.
ಇಂಥ ವಿಚಾರಗಳು ತಿಳ್ಕೊಂಡಿದ್ದೀವಿ ನೋಡಿ. ಅದೇ ನೋಡಿ, ಈಗ ಜ್ಞಾನರೇಖೆಯಿಂದ ಜ್ಞಾನರೇಖೆಯಿಂದ ಇದು ನಾವು ಜ್ಞಾನರೇಖೆ ಇಲ್ಲಿಂದ ಈಗ ನಾವು ಜ್ಞಾನರೇಖೆಯಿಂದ ಜ್ಞಾನರೇಖೆಯಿಂದ ನೋಡಿ, ಇದು ಜ್ಞಾನರೇಖೆ, ಇಲ್ಲಿ ಇದು ನಮ್ಮ ಮಂಗಳ ಎರಡು, ಮಂಗಳ ಎರಡಕ್ಕೆ ಹೀಗೆ ರೇಖೆಗಳು ಹೋಗಿದ್ದರೆ, ಅಂದರೆ ಇದು ಜ್ಞಾನರೇಖೆ, ಈ ಜ್ಞಾನರೇಖೆಯಿಂದ ಮಂಗಳ ಎರಡಕ್ಕೆ ಜ್ಞಾನರೇಖೆ ಹೋಗಿದ್ದು ಬಂದಿದ್ದರೆ, ಅಂದರೆ ಬಂದಿದ್ದರೆ ಶುಕ್ರ ಶುಕ್ರ ಪರ್ವದಲ್ಲಿ ಕ್ರಾಸ್ ರೇಖೆಗಳಿದ್ದರೆ, ಶುಕ್ರ ಪರ್ವದಲ್ಲಿ ಈ ಥರ ಕ್ರಾಸ್ ರೇಖೆಗಳಿದ್ದರೆ, ಈ ರೀತಿ ಕ್ರಾಸ್ ರೇಖೆಗಳಿದ್ದರೆ ಮುಂದೆ ಆಸ್ತಿಯ ಬಗ್ಗೆ, ಮುಂದೆ ತಮ್ಮ ಆಸ್ತಿಯ ಬಗ್ಗೆ ವಾದ ವಿವಾದಗಳಿಂದ ನೆಮ್ಮದಿ ಹಾಳಾಗುವಂತಹ ಸಾಧ್ಯತೆ ಇದೆ. ನೋಡಿ, ಹೀಗೆ ರೇಖೆಗಳು ಇಲ್ಲಿ ಬಂದಿರಬೇಕು, ಈ ರೇಖೆಗಳು ಹೀಗೆ ಇದ್ದಾಗ ಅಂತಹ ವಾದ ವಿವಾದ ಆಸ್ತಿಗಾಗಿ ಹೊಡೆದಾಟಗಳಾಗಬಹುದು, ಗಲಾಟೆ ಆಗಬಹುದು, ಕೋಸ್ ಕೋರ್ಟು ಕಚೇರಿ ತಿರುಗಾಡಬೇಕು, ಅದು ಬಹಳ ಕಾಲದವರೆಗೆ ಮುಂದುವರಿಯುವಂಥ ಸಾಧ್ಯತೆ ಇದೆ. ಹಾಗೆಯೇ ಹುಟ್ಟುವ ಮಕ್ಕಳಲ್ಲಿ ಅಂತಹ ಚಿಹ್ನೆ ಇದ್ದರೆ ಅವರಲ್ಲಿ ಮುಂಗೋಪ ಹೆಚ್ಚಾಗಿ ಕಂಡುಬರುತ್ತದೆ. ಇವರಲ್ಲಿ ದಾಂಪತ್ಯ ಸಮಸ್ಯೆಯು ಹೆಚ್ಚು. ಮದ್ಯಪಾನದ ವೇಳೆ ಹೊಡೆದಾಟ ಮಾಡುವಂಥ ವ್ಯಕ್ತಿಗಳಲ್ಲಿಯೂ ಸಹ ಇಂತಹ ರೇಖೆಗಳನ್ನು ಕಾಣಬಹುದು. ಶನಿ ಪರ್ವದಲ್ಲಿ ಕಪ್ಪು ಚುಕ್ಕೆ ಇದ್ದರೆ, ಶನಿ ಪರ್ವದಲ್ಲಿ ನಿಮಗೆ ಗೊತ್ತಿದೆ, ಇದೇ ನೋಡಿ ಶನಿ ಪರ್ವ, ಇಲ್ಲಿ ಕಪ್ಪು ಚುಕ್ಕೆ, ಇಲ್ಲಿ ಕಪ್ಪು ಚುಕ್ಕೆ. ಕನೆ ಶನಿ ಪರ್ವದಲ್ಲಿ ಕಪ್ಪು ಚುಕ್ಕೆ ಇದ್ದರೆ, ಶನಿ ಪರ್ವದಲ್ಲಿ ಕಪ್ಪು ಚುಕ್ಕೆ ಇದ್ದರೆ ಯವರು ದಾಂಪತ್ಯ ಜೀವನದ ಸಮಸ್ಯೆ ಹೆಚ್ಚಾಗಿ ಕಂಡುಬರುತ್ತದೆ. ಮದ್ಯಪಾನ ಮಾಡಿ ಜಗಳ ಮಾಡಿ ಜೀವನದಲ್ಲಿ ಎಲ್ಲವನ್ನೂ ಹಾಳು ಮಾಡಿಕೊಳ್ಳುವಂಥ ಸಾಧ್ಯತೆ ಇದೆ. ಗುರುಪರ್ವದಲ್ಲಿ ಇಲ್ಲಿಂದ ಪ್ರೋಗ್ರೆಸಿವ್ ಲೈನ್, ಇದು ಪ್ರೋಗ್ರೆಸಿವ್ ಲೈನ್ ಗುರುಪರ್ವಕ್ಕೆ ಆಯುಷ ರೇಖೆಯಿಂದ ಮೇಲಕ್ಕೆ ಬಂದಿರುವಂತಹ ಪ್ರೋಗ್ರೆಸ್ ಲೈನ್ ಯಾವುದೇ ಒಂದು ರೀತಿಯಲ್ಲಿ ಅದು ಗುರುಪರ್ವಕ್ಕೆ ಬಂದಿದ್ದರೆ ಪ್ರೋಗ್ರೆಸ್ ಲೈನ್ ಪ್ರೋಗ್ರೆಸ್ ಲೈನ್ ನೋಡು, ಆಯುಷ್ಯಿಂದ ಇಲ್ಲಿ ಬಂದಿರುತ್ತದೆ, ಹಿಂಗೆ ಬಂದಿರೋದಂತ ಇದ್ದರೆ ಪರದಲ್ಲಿ ಇವರಲ್ಲಿ ನಾಯಕತ್ವ ಗುಣ ಗುಣ ಹೆಚ್ಚಾಗಿ ಕಂಡುಬರುತ್ತದೆ. ದಾಂಪತ್ಯ ಸುಖವು ಹೆಚ್ಚಾಗಿರುತ್ತದೆ. ಇವರು ಪಾಂಡಿತ್ಯವನ್ನು ಪಾಂಡಿತ್ಯದಿಂದ ತಮ್ಮ ಧನವನ್ನು ಸಂಪಾದನೆ ಮಾಡ್ತಾರೆ. ಪಾಂಡಿತ್ಯ ತಮ್ಮ ಶಿಕ್ಷಣದಿಂದ, ತಾವು ಪಡೆದ ಶಿಕ್ಷಣದಿಂದ ಹಾಗೂ ನಾಯಕರಾಗಿ ಸಮಾಜದಲ್ಲಿ ಉನ್ನತ ಸ್ಥಾನಮಾನಗಳನ್ನು ಪಡೆಯುವ ಸಾಧ್ಯತೆ ಇದೆ. ಅಂದರೆ ಈ ಪ್ರೋಗ್ರೆಸಿವ್ ಲೈನು ಎಲ್ಲಿಂದ ಇರುತ್ತೆ? ಪ್ರೋಗ್ರೆಸಿವ್ ಲೈನು ಆಯುಷ ರೇಖೆಯಿಂದ ಗುರುಪರ್ವದ ಕಡೆ ಇರಬೇಕು. ಹಾಗಿದ್ದಾಗ ಅವರು ಉತ್ತಮ ಜ್ಞಾನವ ತಿಳುವಳಿಕೆ ಇರುವಂಥ ವ್ಯಕ್ತಿಯಾಗಿ ಹಾಗೆ ನಾಯಕತ್ವ ಗುಣವನ್ನು ಹೊಂದಿ ಜೀವನದಲ್ಲಿ ಯಶಸ್ವಿಯಾಗುತ್ತಾರೆ. ಆದರೆ ಇದರಲ್ಲಿ ಒಂದು ಈ ರೀತಿಯ ಗೆರೆಗಳು ಇರ್ಬೋದು, ಇದರ ಅರ್ಥಗಳು ವ್ಯತ್ಯಾಸ ಇರುತ್ತದೆ. ಆದರೆ ನಾನು ಹೇಳಿದ್ದು ಈ ರೀತಿ ಇದ್ದಾಗ ಮಾತ್ರ. ಈ ರೀತಿ ಇದ್ದಾಗ ಅವರ ಅರ್ಥಗಳೇ ಬೇರೆ ಇರುತ್ತೆ. ಅದನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೇವೆ. ಸ್ವತಂತ್ರ ಕೆಲಸಗಳು ಅದೇ ರೀತಿ ಈ ರೀತಿ ನಕ್ಷತ್ರ ಚಿಹ್ನೆ ಇದ್ದರೆ, ಇದರಲ್ಲಿ ನಕ್ಷತ್ರ ಚಿಹ್ನೆ ಇದ್ದರೆ, ಈಗ ನಕ್ಷತ್ರ ಚಿಹ್ನೆ ಇದ್ದರೆ ಅವರು ಉತ್ತಮ, ಅವರ ಪಾಂಡಿತ್ಯದಿಂದ ನಾಯಕತ್ವದಿಂದ ಅವರು ಉತ್ತಮ ಉತ್ತಮ ವ್ಯಕ್ತಿಯಾಗಿ ಹೆಚ್ಚಿನ ಧನ ಸಂಪಾದನೆಯನ್ನು ಮಾಡುತ್ತಾರೆ. ಒಂದು ವೇಳೆ ಅದರಲ್ಲಿ ಈ ಥರ ತ್ರಿಕೋಣ ಚಿಹ್ನೆ ಇದ್ದರೆ, ಈ ಥರ ತ್ರಿಕೋಣ ಚಿಹ್ನೆ ಇದ್ದರೆ ಅವರು ವ್ಯಾಪಾರ ವ್ಯವಹಾರದಿಂದ ಯಶಸ್ಸು ಗಳಿಸುವಂತಹ ಸಾಧ್ಯತೆ ಇದೆ. ಅವರು ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುವಂತಹ ಸಾಧ್ಯತೆ ಇದೆ. ಹೀಗೆ ಹಲವು ವಿಧದಲ್ಲಿ ಧನ ಸಂಪಾದನೆ ಮತ್ತು ಧನಕ್ಕೆ ಸಂಬಂಧಪಟ್ಟಂತಹ ವ್ಯತ್ಯಾಸಗಳನ್ನು ನಾವು ಜನರಲ್ಲಿ ನೋಡಬಹುದು. ಅದು ಯಾರಿಗೆ ಯಾವ ರೀತಿ ಬರುತ್ತೆ, ಅದನ್ನು ಉಳಿಸಿಕೊಳ್ಳುವಂತಹ ಸಾಧ್ಯತೆ ಏನು, ಅದನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಏನು ಎಂಬ ವಿಚಾರಗಳನ್ನು ಇವತ್ತು ನಾನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗುತ್ತೇನೆ. ಇಂಥ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನೀವು ಇನ್ನೂ Maniyat Times ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times ಯೂಟ್ಯೂಬ್ ಚಾನಲ್ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಬೇಕೋ ಅದನ್ನು ಅಳವಡಿಸಿಕೊಂಡು ಜೀವನದಲ್ಲಿ ಯಶಸ್ವಿಯಾಗಬಹುದು, ಅಭಿವೃದ್ಧಿಯಾಗಬಹುದು. ಜೀವನವು ಸಂತೋಷದಿಂದ ಕೂಡಿರುತ್ತದೆ. ಪ್ರತಿಯೊಂದು ವಿಡಿಯೋವನ್ನು ನೀವು ಆರಂಭದಿಂದ ಕೊನೆಯವರೆಗೂ ನೋಡಿ.
ನಿಮಗೆ ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ ಭವಿಷ್ಯ, ನಿಮ್ಮ ಮುಂದಿನ ಭವಿಷ್ಯ ಹೇಗಿರುತ್ತದೆ ಅಂತ ತಿಳಿಯಬೇಕೇ? ನಿಮ್ಮ ಮೊಬೈಲ್ನಾಗೆ ಬರುತ್ತದೆ. ಅದಕ್ಕಾಗಿ ನೀವು ಅದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಬೇಕು, ಇನ್ಬಾಕ್ಸ್ಗಲ್ಲ ಅಥವಾ ಕಮೆಂಟ್ ಬಾಕ್ಸಿಗಲ್ಲ. ನಿಮ್ಮ ನಮ್ಮ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತದೆ ಎಂಬುದನ್ನು ತಿಳಿಸಲಾಗುತ್ತದೆ. ಅದರಂತೆ ನೀವು ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ನಿಮ್ಮ ಮೊಬೈಲಿನಲ್ಲಿ ನೋಡಿ ತಿಳಿದುಕೊಂಡು ನೀವು ನಿಮ್ಮ ಜೀವನವನ್ನು ಅಭಿವೃದ್ಧಿಪಡಿಸಿಕೊಳ್ಳಬಹುದು, ಬದಲಾಯಿಸಿಕೊಳ್ಳಬಹುದು. ಜೀವನದಲ್ಲಿ ಸಂತೋಷ ನಿಮಗೆ ಸಿಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.